ಲೇ, ನಾ ಊರಿಗೆ ಬರ್ತೀನಿ, ಹುಷಾರು.
ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ.
ಹ್ಞೂ ಸರಿ ಸರಿ, ಆಮೇಲೆ ಮಾಡಿ, ಬಾಯ್.
ಎರಡು ದಿನ ಆರಾಮಾಗಿದ್ದು ಬಂದ ಊರಲ್ಲಿ. ಎಲ್ಲಿದ್ದಾನು? ಇಲ್ಲೇನು ಮಾಡ್ತಿದ್ದಾನೆ ಸಿಗರೇಟ್ ಸೇದ್ಕೆ ಅಂತ? ಇಲ್ಲೇನು ಮಾಡ್ತಿದ್ದೀ ಇಲ್ಲಿ? ಏನು ಲೇ, ಊರಿಗೆ ಬರೋದ್ರಲ್ಲಿ?
ಏನ್ ಚಿನ್ನ, ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿದ್ಯಾ?
ಆಗಿದಾಯ್ತು, ಬಿಟ್ಟಾಕು.
ಓ, ಸಾಹೇಬ್ರಿಗೆಲ್ಲ ಗೊತ್ತಾಗಿದೆ.
ಮಾ, ನಾನು ನಿನಗೆ ಹೆಂಗ್ ಬೇಕು ಹಂಗೆ ನೋಡ್ಕೊಂತೀನಿ ಆಯ್ತಾ? ಅವನ್ನ ಬಿಟ್ಬಿಡ್ತೀಯಾ ಪ್ಲೀಸ್?
ನನಗಾಗಲ್ಲ, ನೀ ನನಗಿಷ್ಟ ಇಲ್ಲ.
Let's breakup.
ಯಾಕೆ?
ಲೇ, ಯಾರಲ್ಲ ಅವನು? ಇಷ್ಟೊಂದು ದುಡ್ಡು ಎಲ್ಲಿಂದ ಬಂದು? ಅವನಿಗೆ ಯಾಕೆ ಕೊಡ್ತಿದೀಯಾ?
ಮನೆ ಮಾರಿಬಿಟ್ಟೆ. ನಾನು ಜೀವನದಲ್ಲಿ ಸೋಲ್ಬೋದು, ಬಟ್ ಆದರೆ ಬೇರೆಯವ್ರ ಕೈಯಿಂದ ಸೋಲೋಕ್ಕೆ ಸಾಧ್ಯನೇ ಇಲ್ಲ.
ಅದೆಲ್ಲ ಹೇಳೋ ಅವಶ್ಯಕತೆ ನನಗಿಲ್ಲ.
ನೋಡಿ ಫ್ರೆಂಡ್ಸ್, ಹುಡುಗಿ ಕೈ ಕೊಟ್ಲಂದ ತಕ್ಷಣ ಜೀವ ಕೊಡೋದಲ್ಲ, ಅವಳ ಮುಂದೆನೇ ಅವಳ ಜೀವ ಉರಿಯೋ ಥರ ಮೆರೆಯೋದು. ಏನಂತೀರ, ನಿಜ ಅಲ್ವಾ?